ಇಲ್ಲಿ Rahul Gandhi ಅವರು ಹೇಳ್ತಿರೋ ವಿಚಾರ ಏನು ಅಂತ ಹೇಳಿದ್ರೆ, ನೋಡಿ, ಒಂದು ಫ್ಯಾಮಿಲಿಯ ಬ್ಯಾಂಕ್ ಅಕೌಂಟ್ನ ನೀವು ಫ್ರೀಸ್ ಮಾಡಿಬಿಟ್ರೆ, ಅಂದರೆ ಆ ಬ್ಯಾಂಕ್ ಅಕೌಂಟಿಂದ ಒಂದು ಫ್ಯಾಮಿಲಿಗೆ ದುಡ್ಡು ತೆಗೆದುಕೊಳ್ಳೋಕ್ಕೆ ಆಗದೇ ಇದ್ದರೆ ಇಡೀ ಫ್ಯಾಮಿಲಿ ಹಸಿವಿನಿಂದ ಊಟ ಇಲ್ಲದೆ ಸತ್ತು ಹೋಗ್ಬಿಡುತ್ತೆ. ಆ ಫ್ಯಾಮಿಲಿ ಹಣದ ಮೂಲನೇ ಬ್ಯಾಂಕ್ ಅಲ್ವೇನ್ರಿ? ದುಡ್ದಿರ್ತಾರೆ, ಎಲ್ರಿಗೂ ಸ್ಯಾಲ್ರಿ ಬರೋದೇ ಬ್ಯಾಂಕ್ ಅಕೌಂಟ್ಗಳಿಂದ ಬರ್ತಾವೆ ನಮಗೆ, ಅದೆಲ್ಲ ಇಟ್ಟಿರ್ತಾರೆ. ಎಷ್ಟು ಬೇಕೋ ಅಷ್ಟು ಎ ಟಿ ಎಮ್ ಕಾರ್ಡಿಂದನೋ ಆನ್ಲೈನ್ ಪೇಮೆಂಟ್ ಮೂಲಕನೋ ಡಿಜಿಟಲ್ ಪೇಮೆಂಟ್ ಮೂಲಕನೋ ಮಾಡ್ಕೊಳ್ತಾರೆ. ತರಕಾರಿ ಬೇಕಾ, ರೇಷನ್ ಬೇಕಾ, ಮನೆ ಬಾಡಿಗೆ ಕಟ್ಟಬೇಕಾ, ಪೆಟ್ರೋಲ್ಗೆ ಬೇಕಾ, ಪೇ ಮಾಡ್ಕೊಳ್ತಾರಲ್ವಾ. ನೀವು ಆ ಬ್ಯಾಂಕ್ ಅಕೌಂಟೇ ಸುಮ್ಮನೆ ಯೋಚನೆ ಮಾಡೋಣ, ಒಂದು ದಿನಕ್ಕೆ ಅಥವಾ ಒಂದು ತಿಂಗಳಿಗೆ ನಿಮ್ಗೆ ಯಾವ ಬ್ಯಾಂಕ್ ಅಕೌಂಟು ನೀವು ಬಳಸೋಕ್ಕಾಗ್ತಾ ಇಲ್ಲ, ಒಂದು ಬಾಟಲ್ ನೀರು ತೊಗೊಳಕ್ಕೂ ಆಗಲ್ಲ, ಹಾಲು ತೊಗೊಳಕ್ಕೂ ಆಗಲ್ಲ, ಬಾಡಿಗೆ ಕಟ್ಟೋಕ್ಕೂ ಆಗಲ್ಲ. ಒಂದು ಉದ್ಯಮ, ಒಂದು ಉದ್ಯಮದ ಬ್ಯಾಂಕ್ ಖಾತೆಗಳನ್ನು ನಿರ್ಬಂಧಿಸಿ ಬಿಟ್ಟರೆ, ನೀನು ಮುಟ್ಟಬಾರ್ದು, ಆ ಬ್ಯಾಂಕ್ ಅಕೌಂಟಲ್ಲಿ ಇದೆಯಲ್ಲ ಹಣ ನೀನು ತೆಗೆದುಕೊಳ್ಳಬಾರದು ಅಂತ ಹೇಳಿಬಿಟ್ರೆ ಆ ಇಡೀ ಉದ್ಯಮ ಸತ್ತು ಹೋಗುತ್ತೆ. ನಮಗೆ ಒಂದು ಫ್ಲೈಟಲ್ಲಿ ಓಡಾಡೋಕ್ಕಾಗ್ತಾ ಇಲ್ಲ, ಫ್ಲೈಟ್ ಬಿಟ್ಬಿಡಿ, ಒಂದು ಟ್ರೈನ್ಗೆ ಟಿಕೆಟ್ ಬುಕ್ ಮಾಡ್ಕೊಳ್ಳೋಕ್ಕೂ ನಮ್ಮ ಬಳಿ ಹಣ ಇಲ್ದಂಗೆ ಮಾಡ್ತಾ ಇದ್ದಾರೆ ಇವರು. ಈ ಸ್ಥಿತಿಗೆ ತಂದಿದ್ದಾರೆ. ಇದೇ ದೇಶದಲ್ಲಿ ಪ್ರಜಾಪ್ರಭುತ್ವ ಇದೆ, ಇದೇ ದೇಶದಲ್ಲಿ ಸುಪ್ರೀಂ ಕೋರ್ಟ್ ಇದೆ, ಇದೇ ದೇಶದಲ್ಲಿ ಚುನಾವಣಾ ಆಯೋಗ ಇದೆ. ಎಲ್ಲಿದೆ ಪ್ರಜಾಪ್ರಭುತ್ವ ಈ ದೇಶದಲ್ಲಿ ಇದೆ ಅನ್ನೋದೇ ಸುಳ್ಳು ಅಂತ Rahul Gandhi ಮಾತಾಡ್ತಾ ಇದ್ದಾರೆ. ಪ್ರಜಾಪ್ರಭುತ್ವ ಇದೆ ಅನ್ನೋದೇ ಸುಳ್ಳು ಇಲ್ಲಿ. ಇಪ್ಪತ್ತು ಪರ್ಸೆಂಟ್ ಜನ ಈ ದೇಶದಲ್ಲಿ ನಮ್ಮ ಪಾರ್ಟಿಗೆ ವೋಟ್ ಮಾಡಿದ್ದಾರೆ. ಆ ಇಪ್ಪತ್ತು ಪರ್ಸೆಂಟ್ ಜನಕ್ಕೆ ಎರಡು ರೂಪಾಯಿಗಾದರೂ ನಾವೇನಾದರೂ ಮಾಡಬೇಕಲ್ವೇ? ಒಂದು ಪ್ರಚಾರಕ್ಕೆ ಮಾಡೋದು ಆದರೂ ಹೇಳಬೇಕಲ್ವ ನಾವು? ಅದು ಇಲ್ದಂಗೆ ಮಾಡಿಬಿಟ್ರೆ ಇದು ಪ್ರಜಾಪ್ರಭುತ್ವನ? ಎಲ್ಲಿ ಹೋದರೂ E D, I T, C B I ಅಂತ ಇದ್ದರೆ ನಾವೇನು ಮಾಡಬೇಕು? ಇಪ್ಪತ್ತು ಪರ್ಸೆಂಟ್ ಜನ ನಮ್ಗೆ ವೋಟ್ ಮಾಡಿದ್ದಾರೆ ಈ ದೇಶದಲ್ಲಿ. ಅವರ ಪ್ರತಿನಿಧಿಗಳು ನಾವು, ನಮ್ಮನ್ನು ಇಷ್ಟಪಟ್ಟಿದ್ದಾರೆ, ನಮ್ಮನ್ನು ಫಾಲೋ ಮಾಡ್ತಾರೆ. ಒಂದು ಚುನಾವಣೆಗಿನ್ನೂ ಎರಡು ತಿಂಗಳು ಇರಬೇಕಾದ್ರೇ ಎಲ್ಲ ಅಕೌಂಟ್ಗಳನ್ನು ಫ್ರೀಸ್ ಮಾಡ್ಕೊಂಡು ಬಂದರೆ ಸುಪ್ರೀಂ ಕೋರ್ಟ್ ಆದರೂ ಮಾತಾಡಬೇಕು, ಇ ಡಿ ಆದರೂ ಮಾತಾಡಬೇಕು, I T ಆದರೂ ಮಾತಾಡಬೇಕು, ರೂಲಿಂಗ್ ಪಾರ್ಟಿ ಆದರೂ ಮಾತಾಡಬೇಕು, ಯಾರಾದರೂ ಮಾತಾಡಬೇಕು. ಯಾರೂ ಮಾತಾಡದೇ ಇದ್ದರೆ ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಇದೆ ಅನ್ನೋದು ಸುಳ್ಳು ಅಂತ Rahul Gandhi ಮಾತಾಡ್ತಾ ಇದ್ದಾರೆ. ಈ ಎಂಡೇಂಜರ್ಡ್ ಸ್ಪೀಶೀಸ್ ಅಂತ ಮಾತಾಡ್ತಾರೆ, ಅಳಿವಿನ ಅಂಚಿನಲ್ಲಿರುವ ಪ್ರಭೇದಗಳು ಅಂತ. ಅಳಿವಿನ ಅಂಚಿನಲ್ಲಿರುವ ಪ್ರಭೇದಗಳು, ಜೀವ ವೈವಿಧ್ಯ ಎಲ್ಲ ಉಳಿಸ್ಕೊಳ್ಬೇಕಪ್ಪ ಅಂತ. ನಾಲ್ಕೇ ನಾಲ್ಕು ಪ್ರಾಣಿ ಇದೆ, ಐದು ಪ್ರಾಣಿ ಇದೆ, ಹತ್ತು ಹತ್ತೇ ಹತ್ತು ಪ್ರಾಣಿ ಇದೆ, ಉಳಿಸ್ಕೊಳ್ಬೇಕು, ಸಂತಾನ ವೃದ್ಧಿ ಮಾಡಬೇಕು, ಅದಕ್ಕೆ ಬೇಕಿರ್ತಕ್ಕಂಥ ಅನುಕೂಲ ಮಾಡಿಕೊಡ್ಬೇಕು, ವಾತಾವರಣ ಕ್ರಿಯೇಟ್ ಮಾಡಬೇಕು ಅಂತ ಆ ಥರ ಆಗ್ಬಿಟ್ಟಿದೆ ಪ್ರಜಾಪ್ರಭುತ್ವ ಇಲ್ಲಿ. ಟುವರ್ಡ್ ಸರ್ವಾಧಿಕಾರ ನಡೀತಾ ಇದೆ ಈ ದೇಶದಲ್ಲಿ. ಏನಕ್ಕೂ ಬಿಡದೇ ಇದ್ದರೆ ಬ್ಯಾಂಕಲ್ಲಿರೋ ಹಣ ಅಪ್ಪ ಅದು, ಅಕೌಂಟ್ಗಳಲ್ಲಿರೋ ಹಣ ಮೋಸ ಮಾಡೋಕ್ಕಾಗುತ್ತಾ? ಬ್ಲ್ಯಾಕ್ ಮನಿ ಇಡೋಕ್ಕಾಗುತ್ತಾ ಬ್ಯಾಂಕಲ್ಲಿ? ಬ್ಯಾಂಕಲ್ಲಿ ಇಲ್ಲ. ಹಾಗಿದ್ಮೇಲೆ ಖರ್ಚು ಮಾಡೋಕ್ಕೆ ಹೋದರೆ ಅದನ್ನು ಫ್ರೀಸ್ ಮಾಡಿಬಿಟ್ರೆ ನಾವೇನು ಮಾಡೋಣ ಹೇಳಿ? ಓಡಾಡೋಕ್ಕಾಗಲ್ಲ, ಫ್ಲೈಟ್ ಬುಕ್ ಮಾಡೋಕ್ಕಾಗಲ್ಲ, ಜಾಹೀರಾತು ಕೊಡೋಕ್ಕಾಗಲ್ಲ, ನಮ್ಮ ಪ್ರತಿಯೊಂದು ಅಗತ್ಯಗಳನ್ನು ಪೂರೈಸೋಕ್ಕಾಗಲ್ಲ ಅಂದಮೇಲೆ ಏನು ಮಾಡ್ತಾ ಇದ್ದಾರೆ ಇವರಿಲ್ಲಿ ಅಂಥೇಳಿ ಈ ಕಡೆ mallikarjun kharge ಅವರು ಮಾತಾಡಿದ್ದಾರೆ, ಅಜಯ್ ಮಾಕೇನ್ ಮಾತಾಡಿದ್ದಾರೆ, sonia gandhi ಮಾತಾಡಿದ್ದಾರೆ, Rahul Gandhi ಕೂಡ ಮಾತಾಡ್ತಾ ಇದ್ದಾರೆ. ಚುನಾವಣಾ ಪ್ರಚಾರಕ್ಕೆ ಜಾಹೀರಾತು ಕೊಡೋದಕ್ಕೂ ಕೂಡ ನಮ್ಮ ಬಳಿ ಹಣ ಇಲ್ಲ. ಯಾವ ಪಕ್ಷಕ್ಕೂ ಇಲ್ಲದೆ ಇರುವ ನಿಯಮಗಳನ್ನು ಕಾಂಗ್ರೆಸ್ಸಿಗೆ ಮಾತ್ರ ಇವ್ರು ಯಾಕೆ ಅಪ್ಲೈ ಮಾಡ್ತಾ ಇದ್ದಾರೆ? ಒಂದು ಅಡ್ವರ್ಟೈಸ್ಮೆಂಟ್ ಕೊಡಬೇಕಪ್ಪ, ಎಲೆಕ್ಷನ್ ಕಮಿಷನ್ನೇ ಅಲೋ ಮಾಡುತ್ತೆ ಅದನ್ನು. ಚುನಾವಣಾ ಪ್ರಚಾರಕ್ಕೆ ಇಷ್ಟು ಖರ್ಚು ಮಾಡಬಹುದು ನೀವು, ಪೋಸ್ಟ್ಗಳಿಗೋ, ಓಡಾಟಕ್ಕೋ, ಶಾಮಿಯಾನಗಳಿಗೋ, ತಿರುಗಾಟಗಳಿಗೋ ಜಾಹೀರಾತುಗಳಿಗೋ ನೀವು ಖರ್ಚು ಮಾಡಬಹುದು ಅಂತ ಎಲೆಕ್ಷನ್ ಕಮಿಷನ್ನೇ ಅಲೋ ಮಾಡಿರಬೇಕಾದ್ರೆ ನಮ್ಮ ಅಕೌಂಟ್ಗಳನ್ನು ಫ್ರೀಸ್ ಮಾಡಿ ಬಿಟ್ಬಿಟ್ರೆ ನಾವು ಹೆಂಗೆ ಪ್ರಚಾರ ಮಾಡೋದು ನಾವು? ಇದು ಆಡಳಿತ ಪಕ್ಷ ಆಡುತ್ತಿರುವಂತಹ ಅಪಾಯಕಾರಿ ಆಟ ಅಂತ ಎ I C C ಅಧ್ಯಕ್ಷರು ಕೂಡ ಮಾತಾಡಿದ್ದಾರೆ. ಬಿ ಜೆ ಪಿ ಅಕೌಂಟ್ನಲ್ಲಿ ಸಾವಿರಾರು ಕೋಟಿ ರೂಪಾಯಿ ಇದೆ ರೀ, ಅದನ್ನು ಫ್ರೀಸ್ ಮಾಡಲ್ಲ ಇವರು, ಅದನ್ನು ಸೀಸು ಮಾಡಲ್ಲ, ಫ್ರೀಸು ಮಾಡಲ್ಲ. ಅದು ಬಿಟ್ಬಿಟ್ಟು ಬರೀ ಕಾಂಗ್ರೆಸ್ ಅಕೌಂಟ್ಗಳನ್ನು ಮಾತ್ರ ಇವರು ಫ್ರೀಸ್ ಮಾಡೋದು ಯಾಕೆ? ಕಾಂಗ್ರೆಸ್ಸು ಚುನಾವಣೆಗೆ ಬರಕೂಡ್ದು, ಚುನಾವಣೆಗೆ ಇಳಿಲೇಬಾರ್ದು ಇವರು, ಆ ರೀತಿ ತಡೆಯುವಂಥ ಹುನ್ನಾರ ಅಂತ mallikarjun kharge ಅವರು ಕೂಡ ಆರೋಪವನ್ನು ಮಾಡಿದ್ದಾರೆ.
किसी भी लोकतंत्र के लिए निष्पक्ष चुनाव अनिवार्य होता है, एसेंशियल होता है। साथ ही ये भी अवश्य होता है कि सभी राजनीतिक दल के लिए लेवल प्लेइंग ग्राउंड यानी समान लेवल प्लेइंग फील्ड हो, सभी के पास समान रूप से संसाधन हो। ये नहीं कि जो सत्ता में है उनका रिसोर्सेस पर मोनोपोली हो, ये नहीं कि उनका मीडिया पर एक अधिकार हो, ये नहीं कि सत्ताधारी दल का संवैधानिक तथा न्यायिक संस्था जैसे I T, E D, election commission, इन अपने दूसरे ऑटोनोमस बॉडीज पर प्रत्यक्ष अथवा परोक्ष नियंत्रण हो। दुर्भाग्य से जो पिछले दिनों में सुप्रीम कोर्ट के हस्तक्षेप के बाद।
ಡೀಟೇಲ್ಸ್ ಕೊಡಲಿಕ್ಕೆ ಪ್ರಭು ಹಾದಿಮನಿ ಇದ್ದಾರೆ ನ್ಯೂಸ್ ಡೆಸ್ಕಿಂದ. ಪ್ರಭು, ಇರೋ ಬರೋ ಅಕೌಂಟ್ಗಳನ್ನೆಲ್ಲ, ಅಕೌಂಟಲ್ಲಿರ್ತಕ್ಕಂಥ ಹಣ ಅಂತ ಹೇಳಿದ್ರೆ ಅದೆಲ್ಲವೂ ಕೂಡ ನ್ಯಾಯಯುತವಾದಂಥ ಹಣ ಅಥವಾ ಜನ ದೇಣಿಗೆ ಕೊಟ್ಟಿರ್ತಕ್ಕಂಥ ಹಣ ಅಥವಾ ಪಕ್ಷದ ಖರ್ಚುಗಳಿಗೆ ಅಂತ ಇಟ್ಟಿರ್ತಕ್ಕಂಥ ಹಣನೇ, ಯಾವುದೇ ಪಾರ್ಟಿ ಇಟ್ಟಿದ್ರು ಅಷ್ಟೇ ಅಲ್ವೇ. ಸೊ ಹಾಗಿದ್ದಾಗ ಈ ಥರ ಅಕೌಂಟಲ್ಲಿರ್ತಕ್ಕಂಥ ಹಣ ಕೂಡ ಬಳಸ್ತಂತೆ ಇವರು ಯಾವ್ಯಾವುದೋ ಕೇಸ್ ಇಟ್ಕೊಳ್ಳೋದು, ಈಗ ಬಂದು ಚುನಾವಣೆ ಎರಡು ತಿಂಗಳಿರಬೇಕಾದ್ರೆ ಅದನ್ನೆಲ್ಲ ಈ ಥರ ಫ್ರೀಸ್ ಮಾಡಿಬಿಟ್ರೆ, ಅದನ್ನು ಮುಟ್ಟುಗೋಲ್ ಥರ ಹಾಕಿಬಿಟ್ರೆ ಇವರು ನಾವೇನು ಮಾಡಬೇಕು? ಪ್ರಜಾಪ್ರಭುತ್ವ ಈ ದೇಶದಲ್ಲಿ ಎಂಡೇಂಜರ್ಡ್ ಅಂದರೆ ಅಪಾಯದಲ್ಲಿದೆ, ಅಳಿವಿನ ಅಂಚಿಗೆ ಬಂದು ನಿಂತುಬಿಟ್ಟಿದೆ, ಪ್ರಜಾಪ್ರಭುತ್ವ ಇದೆ ಅನ್ನೋದೇ ಸುಳ್ಳು. ಈ ಥರದೊಂದು ಕೆಲಸ ಮಾಡಿ ಬಿಸಾಕ್ತಾ ಇದ್ದಾರೆ ಇವರು. ಯಾವ ಪಕ್ಷಕ್ಕೂ ಆಗೋಲ್ಲ, ನಮ್ಮ ಪಕ್ಷಕ್ಕೆ ಮಾಡ್ತಾರೆ ಅಂದರೆ ಯಾಕೆ ಮಾಡ್ತಾರೆ? ಇವ್ರ ಪಕ್ಷದ ಅಕೌಂಟ್ಗಳಲ್ಲಿ ಹಾಗಾದರೆ ದುಡ್ಡಿಲ್ವಾ? ಇವ್ರನ್ನ ಆರೋಪಗಳು ಬಂದಿಲ್ವಾ? ಯಾಕೆ ಹೀಗೆ ಅಂತ ಏನು ಕನ್ವೆ ಮಾಡ್ತಾ ಇದ್ದಾರೆ Rahul Gandhi ಅಂತ?
ನಿಜ ರಮಾಕಾಂತ್, ಈಗ ತಾವೇನು ಪ್ರಶ್ನೆಗಳನ್ನ ಕೇಳ್ತಾ ಇದ್ದೀರಿ, ಸಹಜವಾಗಿಯೇ ಈಗ ಪ್ರಜಾಪ್ರಭುತ್ವ ವ್ಯವಸ್ಥೆ ಭಾರತದಲ್ಲಿ ಯಾವ ಮಟ್ಟಕ್ಕೆ ಹೋಗಿದೆ ಮತ್ತು ನಾವು ಹೇಳ್ಕೊಳ್ತೇವೆ ಭಾರತದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ವಿಶ್ವದಲ್ಲೇ ಅತಿ ದೊಡ್ಡವಾದಂತಹ ಒಂದು ವ್ಯವಸ್ಥೆ ಅಂತ ಹೇಳಿ, ಆದರೆ ಅದೆಲ್ಲವೂ ಕೂಡ ಸುಳ್ಳು. ಆದರೆ ಭಾರತದಲ್ಲಿ ವಾಸ್ತವ ಪರಿಸ್ಥಿತಿ ಪ್ರಜಾಪ್ರಭುತ್ವಕ್ಕೆ ಮಾರಕವಾಗಿ ನಡೀತಾ ಇದೆ ಅನ್ನೋದು ಕೂಡ ಈಗ ಇತ್ತೀಚೆಗೆ ಕಳೆದ ಎಂಟೊಂಬತ್ತು ವರ್ಷಗಳಿಂದ ನಡೀತಾ ಇರುವಂತಹ ಬೆಳವಣಿಗೆ ನೋಡಿದ್ರೆ ಗೊತ್ತಾಗುತ್ತೆ. ಕಾಂಗ್ರೆಸ್ ನಾಯಕರು ಕೂಡ ಇದನ್ನೇ ಆರೋಪ ಮಾಡ್ಕೊಂಡು ಬಂದಿದ್ದಾರೆ. ಯಾಕಂತ ಹೇಳಿದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆ ಮೇಲೆ ಯಾವ ರೀತಿ ದಾಳಿ ಆಗ್ತಾ ಇದೆ ಮತ್ತು ಕೆಲವೊಂದಿಷ್ಟು ಸಂಸ್ಥೆಗಳೇನಿದಾವೆ, ಸರ್ಕಾರದ ಸ್ವಾಮ್ಯದ ಸಂಸ್ಥೆಗಳು, ಇ ಡಿ, I T ಆಗಿರ್ಬೋದು, ಸಿ ಬಿ I ಆಗಿರ್ಬೋದು, ಈ ರೀತಿಯ ಸಂಸ್ಥೆಗಳನ್ನು ದುರ್ಬಳಕೆ ಮಾಡಿಕೊಳ್ಳಲಾಗ್ತಿದೆ ಅನ್ನೋದು ಈಗ ಈ ರೇಡ್ ಫ್ರೀಸ್ ಏನು ಮಾಡಿದ್ದಾರೆ, ಕಾಂಗ್ರೆಸ್ನ ಮೂರು ಅಕೌಂಟ್ಗಳನ್ನು ಸ್ಥಗಿತ ಮಾಡಿದ್ದಾರೆ. ಅದು ಎರಡು ತಿಂಗಳ ಹಿಂದೆ ಆಗಿರುವಂತಹ ಒಂದು ಬೆಳವಣಿಗೆ. ಅಂದರೆ ಸುಪ್ರೀಂ ಕೋರ್ಟ್ ಯಾವಾಗ ಈ ಎಲೆಕ್ಟ್ರೋಲ್ ಬಾಂಡನ್ನು ನಿಷೇಧ ಮಾಡ್ತೋ, ಅಸಂವಿಧಾನಿಕ ಅನ್ನುವಂಥ ತೀರ್ಪನ್ನು ಕೊಡ್ತೋ, ಅದರ ಮರುದಿನವೇ ಈ ಒಂದು ಕಾರ್ಯಾಚರಣೆ ಆಗುತ್ತೆ ಐ ಟಿಯಿಂದ. ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಇವರು ನಲವತ್ತೈದು ದಿನಗಳ ವಿಳಂಬ, ಅಂದರೆ ನಲವತ್ತೈದು ದಿನಗಳಾದಮೇಲೆ ಲೇಟ್ ಮಾಡಿ ಪಕ್ಷದ ಕೆಲವೊಂದಿಷ್ಟು ಮಾಹಿತಿಗಳನ್ನು ಕೊಟ್ಟಿದ್ದಾರೆ ಅನ್ನುವಂಥ ಆರೋಪದ ಮೇಲೆ ಮತ್ತು I T returns ಮಾಡಿಲ್ಲ ಅನ್ನುವಂಥ ಆರೋಪದ ಮೇಲೆ ಈಗ ಮೂರು ಅಕೌಂಟ್ಗಳನ್ನ ಸೀಜ್ ಮಾಡಿದ್ರು. ಕಾಂಗ್ರೆಸ್ ಕೂಡ ನಿರಂತರವಾಗಿ ಹೋರಾಟವನ್ನು ಮಾಡ್ತು, ಆದರೂ ಕೂಡ ಸಕ್ಸಸ್ ಆಗ್ತಿಲ್ಲ. ಯಾಕಂತ ಹೇಳಿದ್ರೆ ಚುನಾವಣಾ ಆಯೋಗ ಮಧ್ಯಪ್ರವೇಶ ಮಾಡಬೇಕಾಗಿತ್ತು, ಆದರೆ ಅದು ಕೂಡ ಇದನ್ನು ಗಂಭೀರವಾಗಿ ತೆಗೆದುಕೊಳ್ಳಿಲ್ಲ. ಈ ಮೂಲಕ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇರೋದು ಕಾಂಗ್ರೆಸ್ನ ಆರೋಪ ಇರೋದು ಈಗ ಬಿಜೆಪಿ, ಅದರಲ್ಲೂ ಕೇಂದ್ರ ಸರ್ಕಾರ narendra modi ಅವರು ವಿರೋಧ ಪಕ್ಷಗಳನ್ನೇ ಟಾರ್ಗೆಟ್ ಮಾಡಿಕೊಂಡು ಯಾಕೆ ಈ ರೀತಿಯಾಗಿ ಚುನಾವಣಾ ಸಂದರ್ಭದಲ್ಲೇ ನಮ್ಮ ಅಕೌಂಟ್ಗಳನ್ನ ಸೀಸ್ ಮಾಡಿದ್ದಾರೆ ಅಂತೇಳಿ. ಹಾಗಾಗಿನೇ ಚುನಾವಣಾ ಖರ್ಚಿಗೂ Rahul Gandhi ಅವರು ಹೇಳ್ತಾರೆ, ರೈಲ್ವೆ ಟಿಕೆಟ್ ತಗೊಳ್ಳೋಕ್ಕೂ ಕೂಡ ನಮ್ಮ ಹತ್ರ ಹಣ ಇಲ್ಲ, ಫ್ಲೈಟಲ್ಲಿ ಹೋಗೋ ಕೂಡ ನಮ್ಮ ನಾಯಕರಿಗೆ ಹಣ ಇಲ್ಲ, ಜಾಹೀರಾತು ಕೊಡೋಕೆ, ಪಾಂಪ್ಲೆಟ್ ಹಂಚೋಕೆ ಯಾವುದಕ್ಕೂ ಕೂಡ ಹಣ ಇಲ್ಲ ಅಂತ ಪರಿಸ್ಥಿತಿ. ಆರ್ಥಿಕವಾಗಿ ನಮ್ಮನ್ನ ತುಳಿಯುವಂತಹ ಪ್ರಯತ್ನವನ್ನ ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಇದು ಬೇಕು ಅಂತಲೇ ಮಾಡ್ತಿರುವಂತಹ ಒಂದು ದಾಳಿ ಅಂತ ಹೇಳಿ ಕಾಂಗ್ರೆಸ್ ನಾಯಕರು ಆರೋಪವನ್ನು ಮಾಡಿದ್ದಾರೆ.
Okay,
ಬಟ್ ಚುನಾವಣೆ ಹತ್ರ ಬರ್ತಿರೋದ್ರಿಂದಾಗಿ ಇದನ್ನು ದೊಡ್ಡ ಮಟ್ಟದಲ್ಲಿ ಅಸ್ತ್ರವಾಗಿ ಬಳಕೆ ಮಾಡ್ಕೊಳ್ಳೋಕೆ ಕಾಂಗ್ರೆಸ್ ನಾಯಕರು ಪ್ಲಾನ್ ಅನ್ನ ಹೆಣ್ಕೊಂಡಿದ್ದಾರೆ. ರಮಾಕಾಂತ್.
thank you Prabhu.